ನನ್ನ ಹತ್ರ ಇದೆ. ಇಷ್ಟು ಪುಸ್ತಕ ಪ್ರಿಂಟ್ ಮಾಡಿದಿರಿ ನೀವು. ಯಾವುದೋ ಏನೋ ಒಂದೇ ಒಂದು ತೋರ್ಸಪ್ಪ.
CAG ವರದಿ 35,000 ಕೋಟಿ ಎಲ್ಲ.
CAG ವರದಿ ಇದೆ, 35,000 ಕೋಟಿ. ಎಷ್ಟಿದೆ ನೋಡಪ್ಪ. ಇದೆಲ್ಲ ಒಂದೇ ಪುಸ್ತಕ ಅಲ್ಲ, ಬೇರೆ ಬೇರೆ. ನೀವು 20 ಹೇಳಿದ್ದೀರಾ, ನಾವು 70 ಹೇಳಿದ್ದೀರಿ. ನಿಮ್ದು 20, ನಮ್ದು 20 ಬಗ್ಗೆ ನೀವು ಹೇಳಿದ್ದೀರಾ, ನಾವು 70 ಹಗರಣಗಳನ್ನ ಹುಡುಕಿದಿರ. ಅದು CAGದಲ್ಲಿ ಇರೋದನ್ನು ಹುಡುಕಿದಿರಿ. ಇವೆಲ್ಲ ಬಂದ್ರೆ ನಿಮ್ ಕತೆ ಏನಾಗ್ತೈತೆ? ಪ್ರಿಂಟ್ ಮಾಡಿದ್ದೀರಿ ನಾವು ಇದೆಲ್ಲ, ನೀವು ಹಂಗೆ ಹೇಳಿದ್ದೀರಾ, ಓವರಲ್ಲ ಪ್ರೆಸ್ ಮೀಟಲ್ಲಿ ಹೇಳಿದ್ದೀರ, ನಾವೆಲ್ಲ ಪ್ರಿಂಟ್ ಮಾಡಿದ್ದೀರಿ
ದಾಖಲೆ ಸಮೇತ.
ದಾಖಲೆ ಸಮೇತ. ಅದರಿಂದ ಈ ಬೆದರಿಕೆ ಎಲ್ಲ ಬಿಟ್ಬಿಡಿ. ವಾಲ್ಮೀಕಿ ನಿಮ್ಮದು ದಲಿತರಣ ಎಲ್ಲೋಗಿದೆ, ಯಾವಾಗ ವಾಪಸ್ ತರ್ತೀರಾ? ಆ ತಪ್ಪಿತಸ್ಥರು ಇನ್ ಮುಂದೆ ಈ ತರ ದಲಿತರಣ ಮುಟ್ಟಬಾರ್ದು. ಆ ರೀತಿ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ನಾನು ಅನ್ಸುತ್ತೆ ಮುಖ್ಯಮಂತ್ರಿಗಳು ನಮ್ಮ ಮಂತ್ರಿ ಭಾಗಿನೇ ಆಗಿಲ್ಲ, MLA ಭಾಗಿನೇ ಆಗಿಲ್ಲ ಅಂದ್ರೆ ರಾಜೀನಾಮೆ ಯಾಕೆ ಕೊಟ್ರಪ್ಪ? ನೀವು ಕೊಡೋಂಥ ಜನ ಅಲ್ಲ ನೀವು, ಯಾವ ಕಾರಣಕ್ಕೂ ಕೊಡಲ್ಲ ನೀವು. ನೋಡಿದ್ದೀನಲ್ಲ, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡುವಂಥ ಜನ ಅಲ್ಲ ನೀವು. ಪಾಪ ನಾಗೇಂದ್ರ ರಾಜೀನಾಮೆ ಯಾಕೆ ಕೊಡ್ಸ್ತೀರಿ? ಪಾಪದ ಮನುಷ್ಯ ಹಂಗಾರೆ ನಿಮ್ ಲೆಕ್ಕದಲ್ಲಿ ಯಾಕೆ ಕೊಡ್ಸ್ತೀರಿ? ಅವನೇನು ಮಾಡಿಲ್ಲ ಅಂದ್ರೆ ಈಗ ಕರ್ಕೊಂಡೋಗಿ ಇಡಿಯವರು ಎಲ್ಲ ಕರ್ಕೊಂಡೋಗಿ ಕೂತಿಸಿದ್ರಲ್ಲ ಎನ್ಕ್ವೈರಿ ಜೈಲಲ್ಲೆಲ್ಲ, ಕೋರ್ಟ್ಗೆ ಹೋಗ್ಬೇಕಾಯ್ತು, ನೀವು ಯಾಕೆ ಹೋಗಿಲ್ಲ? ಸರ್ಕಾರ ಹಂಗಾರೆ ಅವನ್ನ ಪಾಪ ಬಿಟ್ಬಿಟ್ರ, ದಾರಿಯಲ್ಲೇ ಬಿಟ್ಬಿಟ್ರ ಅವನ್ನ? ನಿಮ್ಗೋಸ್ಕರ ತಾನೇ ಅವನು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದು ನಾಗೇಂದ್ರ ಮತ್ತು ಬಸವನಗೌಡ ದದ್ದಲ್ ಅವ್ರು ಕಷ್ಟ ಬಿದ್ದಿದ್ದು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ. ಬೆವರು ಸುರಿಸಿ, ಹಗಲು ರಾತ್ರಿ ಬೆವರು ಸುರಿಸಿ ಕಷ್ಟ ಬಿದ್ದು ಯಾವ್ದ್ಯಾವ್ದೋ ಬ್ಯಾಂಕಲ್ಲಿದ್ದಂಥ ಹಣನೆಲ್ಲ ಒಂದು ಬ್ಯಾಂಕಿಗೆ ತಂದು, ಟ್ರೆಜರಿಯಲ್ಲಿ ಇದ್ದಂಥ 70 ಕೋಟಿ ರೂಪಾಯಿನ ಕಷ್ಟ ಬಿದ್ದು ಲೆಟರ್ ಕೊಟ್ಟು ಅವರು ಬ್ಯಾಂಕ್ ಇವರು ವಾಲ್ಮೀಕಿ ಅಧಿಕಾರಿಗಳು ಇನ್ನೊಂದು ಅಕೌಂಟ್ ಮಾಡೋದು ಫ್ರಾಡು, ನಾನು ಮಾಡಲ್ಲ ಅಂತ ಹೇಳಿದ್ರು ಕೂಡ ಬಲವಂತ ಮಾಡಿ, ಯಾವ ಹೋಟ್ಲಪ್ಪ ಅದು, ಶಾಂಗ್ರಿಲಾ ಹೋಟ್ಲು ಹೆಡ್ ಆಫೀಸಲ್ಲಿ ನೀವು ಡೀಲ್ ಮಾಡಿ, ಒಂದು ತಿಂಗಳಿಂದ ಡೀಲ್ ಮಾಡಿ ಕಷ್ಟ ಬಿದ್ದು ಅದನ್ನೆಲ್ಲ ಇಲ್ಲಿ ಕರ್ನಾಟಕದ ಬ್ಯಾಂಕ್ ಇದು ವೈನ್ ಸ್ಟೋರ್ಗಳು ಕೊಟ್ಟರೆ ಬೇಗ ಲೀಕ್ ಆಗ್ಬಿಡುತ್ತೆ, ಕರ್ನಾಟಕದ ಚಿನ್ನದ ಅಂಗಡಿ ಕೊಟ್ರೆ ಬೇಗ ಲೀಕ್ ಆಗ್ತೈತೆ, ಪೆಟ್ರೋಲ್ ಬಂಕ್ ಲೀಕ್ ಆಗ್ತೈತೆ ಅಂತೇಳಿ ನಿಮ್ಮ ಸರ್ಕಾರ ಇರುವಂತ ಕಾಂಗ್ರೆಸ್ ಸರ್ಕಾರ ಇದ್ದಂತ ತೆಲಂಗಾಣಕ್ಕೆ ತಗೊಂಡೋಗಿ ಅಲ್ಲಿನೂ ಪಟಾಪಟ್ ಅಂತ ಹೇಳಿ ಕೊಟ್ಬಿಟ್ಟು ಅದಕ್ಕೆಲ್ಲ 5% ಕಮಿಷನ್ ಕೊಟ್ಬಿಟ್ಟು ಪಟಾಪಟ್ ಅಂತ ಹಣ ತಗೊಂಡೋಗಿ ಪಾರ್ಲಿಮೆಂಟ್ ಚುನಾವಣೆಗಳಿಗೆಲ್ಲ ಕೊಟ್ರಲ್ಲ. ಕಷ್ಟ ಬಿದ್ದೋನು ಅವನು ಪಾಪ ಪಾರ್ಟಿಗೋಸ್ಕರ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭೆಯಲ್ಲಿ ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಕಷ್ಟ ಬಿದ್ದೋನು ಅವನ್ನ ದಾರಿ ಬಿಟ್ಬಿಟ್ರಲ್ಲ. ಕೇಸ್ ಹಾಕಿ ಯಾಕಾಗಲ್ಲ ಈಗ? CBI ಮೇಲೆ, ED ಮೇಲೆ ಕೇಸ್ ಹಾಕಿ ಹೋಗಿ ರಾಜ್ಯ ಸರ್ಕಾರನೇ ಹಾಕ್ಬೇಕೀಗ. ರಾಜ್ಯ ಸರ್ಕಾರನೇ, ಸರ್ಕಾರ ಈ ದುಡ್ಡಲ್ಲೇ ಹಾಕೊಳ್ಳಿ, ಪರವಾಗಿಲ್ಲ. ಬಿಡಿಸ್ಬೇಕಾಯ್ತಲ್ಲ, ಯಾಕೆ ಒಬ್ರು ಹೋಗಿಲ್ಲ ಇನ್ನ? ಅವನ್ನ ತಿರುಗು ನೋಡಿಲ್ಲಲ್ಲ ನೀವ್ಯಾರೂನು. ಮೋಸ ಅಲ್ವಾ ಇದು? ವಂಚನೆ ಅಲ್ವಾ ಅವನಿಗೆ ಮಾಡಿದ್ದು? ದ್ರೋಹ ಅಲ್ವಾ ಅವನಿಗೆ ಮಾಡಿದ್ದು?